ಆಗ್ತಕ್ಕಂಥ ಕೆಲಸ ಇಲ್ಲ ಆಗ್ಬಹುದು. ಈ ಒಂದು ದೃಷ್ಟಿಯಿಂದ ಈಗಲೇ ಇಷ್ಟು ಕಷ್ಟಪಟ್ಟು ಮಾಡ್ತಾರಲ್ಲ, ಯಾವೊಂದು ಉದ್ದೇಶ ಹಿನ್ನೆಲೆಯಲ್ಲಿ ಆಗುತ್ತೆ, ಇದು ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆ ಹಾಕೊಂಡು ನಾನು ಬಂದಿರ್ತಕ್ಕಂಥ ವ್ಯಕ್ತಿ. ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಬಹಳ ಅಸಾಧ್ಯವಾಗಿರ್ತಕ್ಕಂಥ ಕೆಲಸ ಇದು. ಮಾಡ್ತಕ್ಕಂಥ ಕೆಲಸ ಎಷ್ಟೇ ಆಗಿದ್ರು ಕೂಡ ಅದು ದೇವ್ರಿಗೆ ಒಪ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ಅದು ದೇವರು ನಿಜವಾಗ್ಲೂ ಕೂಡ ನಿಮ್ಗೆ ಯಾವತ್ತೂ ಕೂಡ ರಕ್ಷಣೆಗೆ ಇರ್ತಾರೆ. ಇವ್ರು ಏನ್ ಹೇಳಿದ್ರು, ಸರ್ಕಾರದಲ್ಲಿ 5-6ನೇ ತಾರೀಕಿಗೆ ಪ್ರಾರಂಭ ಆಗುತ್ತೆ. ನಾವು ಕೂಡ ಇದ್ರ ಬಗ್ಗೆ ನಾವೇನು ಬಳ್ಳಾರಿ ಜಿಲ್ಲೆ ಶಾಸಕರೆಲ್ಲ ಇದ್ವಿ, ಒಂದು ಒತ್ತು ಕೊಟ್ಟು ಆ ಕೆಲಸನ ನಾವು ಮಾಡ್ತಕ್ಕಂಥ ಕೆಲಸ. ಯಾಕಂದ್ರೆ ನೀವು ಮಾಡಿರ್ತಕ್ಕಂಥ ಕೆಲಸ ಬರೀ ಬಳ್ಳಾರಿ ಮಾತ್ರ ಗೊತ್ತಿಲ್ಲ, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕೆಲಸ ಗೊತ್ತು ಕೂಡ ಬಹಳ ಸೊಗಸಾಗಿ ಮೂಡಿ ಬರ್ತಕ್ಕಂಥ ಕೆಲಸ ಕೂಡ ಪ್ರಿಂಟ್ ಮೀಡಿಯಾದವರು ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರು ಕೂಡ ಮಾಡಿದ್ದಾರೆ. ಅದ್ರ ಮೂಲಕ ಪ್ರತಿಯೊಬ್ಬರು ಕೂಡ ನೋಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಇದು ಒಂದು ರೋಲ್ ಮಾಡೆಲ್ ಆಗಿದೆ. ಬೇರೆಯವರು ಕೂಡ ಈ ರೀತಿ ಮಾಡಿದ್ರೆ ಇಷ್ಟು ದೊಡ್ಡ ಸಮುದ್ರ ಇರ್ತಕ್ಕಂಥ ಜಾಗದಲ್ಲಿ ಇಷ್ಟು ಸುಂದರವಾಗಿರ್ತಕ್ಕಂಥ ಮನಸ್ಸುಳ್ಳಂತ ಜನ ಇಷ್ಟು ಕೆಲಸ ಮಾಡಿದ್ರೆ ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಕೆರೆ ಕೂತಲ್ಲಿ ಏನಿದ್ದಾವೆ, ನಾವು ಈ ರೀತಿ ಮಾಡಿದ್ರೆ ನಮ್ಗೆಲ್ಗೂ ಸೂಕ್ತವಲ್ಲ ಅನ್ನೋದು ಒಂದು ಎಜುಕೇಶನ್ ನಿಮ್ ಕಡೆಯಿಂದ ಪ್ರಾರಂಭ ಆಗಿದೆ. ಅದಕ್ಕೆ ನಿಜವಾಗ್ಲೂ ಬಹಳ ಖುಷಿ ತರ್ತಕ್ಕಂಥ ಕೆಲಸ ಇದಾಗಿದೆ. ನಾನು ಕೂಡ ನಿಮ್ ಜೊತೆಗಿದ್ದೀನಿ, ಕೈಲಾದಷ್ಟು ನಾವು ಸಹಾಯ ಮಾಡ್ತಕ್ಕಂಥ ಕೆಲಸ ಕೂಡ ನಾನು ಕೂಡ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಎಲ್ಲರೂ ಏನೇನೋ ಕೊಟ್ಟೋದ್ರಿಂದ ನಾನು ಅಷ್ಟು ದುಡ್ಡು ಸಿಕ್ತು ಅಂತಲ್ಲ, ನಾನು ದೊಡ್ಡ ವ್ಯಾಪಾರಸ್ಥಲ್ಲ, ದೊಡ್ಡ ವ್ಯಾಪಾರನೂ ಮಾಡಲ್ಲ. ಆ ಜೊತೆಗೆ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ನಾನು ಸ್ವಂತ ವ್ಯವಹಾರ ಮಾಡ್ಕೊಳ್ಳೋಂಥ ಬುದ್ಧಿಗಳು ನಾನು ಯಾವತ್ತೂ ಬಂದಿಲ್ಲ. ಹೀಗಾಗಿ ನನ್ನ ಸ್ವಂತ ದುಡಿಮೆ ನನಗೆ ಬಂದಿರತಕ್ಕಂಥ ನನಗೇನು ಸಂಬಳ ಬರುತ್ತೋ ಆ ಸಂಬಳದಲ್ಲಿ ದುಡ್ಡು ಡ್ರಾ ಮಾಡಿಸಿ 25,000 ರೂಪಾಯಿ ತಗೊಂಡು ಬಂದಿದ್ದೀನಿ. ಅದನ್ನ ದಯವಿಟ್ಟು ನೀವು ಅರ್ಥ ಮಾಡ್ಕೊಂಡು ಎಷ್ಟು ಅನುಕೂಲ ಆಗುತ್ತೋ ನಂದು ಕೂಡ ಇಷ್ಟೊತ್ತು ಭಾಷಣ ಮಾಡಿ ಅಳಿಲ್ ಸೇವೆ ಅಂತ, ನಮ್ದು ಕೂಡ ಅಳಿಲ್ ಸೇವೆ ಅಂತಂದ್ರೆ ಜೂನಿಯರ್ ಅಳಿಲು ಅಂತ ತಿಳ್ತಾರೆ, ಸಣ್ಣ ಅಳಿಲು ಅಂತ ತಿಳ್ತಾರೆ. ಇದ್ರಲ್ಲಿ ಒಟ್ಟು ಅದು ಮೂಲಕ ದುಡ್ಡು ಕೊಡೋದು ಮುಖ್ಯ ಅಲ್ಲ. ನೀವು ದುಡ್ಡು ಕೊಡೋದು ಕೆಲಸ ಮಾಡ್ತೀರಿ, ಕೊಟ್ಟರು ಮಾಡ್ತೀರಿ, ದುಡ್ಡುಗೋಸ್ಕರ ನೀವು ಯಾರೂ ಮಾಡ್ತಾ ಇಲ್ಲ. ರೋಲ್ ಮಾಡಲಾಗ್ಬೇಕು, ಯಾಕೆ ಸಾಧ್ಯವಿಲ್ಲ, ಸಾಧ್ಯ ಇದೆ ಅನ್ನೋ ತೋರಿಸ್ಲಿಕ್ಕೆ ಸರ್ಕಾರಕ್ಕೆ ಸವಾಲಾಗ್ತಕ್ಕಂಥ ಕೆಲಸ, ಯಾವುದೇ ಸರ್ಕಾರ ಬರಲಿ ಸವಾಲಾಗ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ. ಇದು ಮುಂದುವರಿಸ್ತಕ್ಕಂಥ ಕೆಲಸ ಮಾಡಿ ನಿಜವಾಗ್ಲೂ ಕೂಡ ನಾವು ನಿಮ್ಮ ಜೊತೆಗಿರ್ತೀವಿ. ನೀವು ಹೇಳಿದ ರೀತಿಯಲ್ಲಿ ಇದನ್ನು ಸರ್ಕಾರದ ಗಮನ ಕೂಡ ತಗೊಂಡು ಹೋಗ್ತೀನಿ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಸರ್ಕಾರದ ಕೂತ್ಕೊಂಡು ಏನಾದ್ರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಹೊತ್ತಿತ್ತು, ಎಷ್ಟು ಅಗಲಿತ್ತು, ಅಲ್ಲಿ ಏನಿತ್ತು ಅಂತ ಕೇಳಿದ್ರೆ, ಬರೀ ಸಿನಿಮಾ ನೋಡಿ ಹೀರೋ ಹಿಂಗ್ ಮಾಡ್ದ, ಹೀರೋಯಿನ್ ಹಿಂಗ್ ಡ್ಯಾನ್ಸ್ ಮಾಡಿದ್ದು ಅಂತ ಹೇಳೋದಕ್ಕಿಂತ, ಯಾರೋ ಹೇಳಿದ್ರು ಕೇಳ್ಕೊಳ್ಳೋದಕ್ಕಿಂತ ನಾನೇ ಹೋಗಿ ಸಿನಿಮಾ ಥಿಯೇಟರ್ ಕೂತು ಬಂದ್ಬಿಟ್ಟೆ, I am ಎಷ್ಟು ಡ್ಯಾನ್ಸ್ ಮಾಡಿದ್ರು, ಎಷ್ಟೊತ್ತ ಫೈಟಿಂಗ್ ಮಾಡಿದ್ರೆ, ನಾನೇ ಹೋಗಿ ಸಿನಿಮಾ ಥಿಯೇಟರ್ ಕೂತು ಬಂದ್ಬಿಟ್ಟೆ, I am ಎಷ್ಟು ಡ್ಯಾನ್ಸ್ ಮಾಡಿದ್ರು, ಎಷ್ಟೊತ್ತ ಫೈಟಿಂಗ್ ಮಾಡಿದ್ರೆ, ಏನೇನು ಮಾಡ್ದ ಅಂತ ಹೇಳಕ್ಕೆ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ. ಹಂಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರ ನಾನು ಈ ಭಾಗದಲ್ಲಿ ನನಗೆ ನಿಜವಾಗ್ಲೂ ಕೂಡ ಸ್ಲಿಪ್ ಡಿಸ್ಕ್ ಆಗಿದೆ.
ಡಾಕ್ಟರ್ ನನಗೆ ಒಂದು 15 ದಿವಸಕ್ಕಿಂತ 4-5 ದಿವಸ ಎಲ್ಲಿಗೆ ನಾವೆಲ್ಲ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಇವತ್ತೇನೋ ಅದನ್ನ ಏನೇನೋ ಮಾಡ್ಕೊಂಡು ಬಂದು ಅದೆಲ್ಲ ಹೇಳ್ಬಾರ್ದು ನಾನು. ಅದು ಹಾಗಾಗಿ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಡ್ರೆ ಯಾರಾದ್ರೂ ನನ್ನ ಪ್ರಶ್ನೆ ಹಾಕಿದ್ರು ಕೂಡ ನಾನು ಹೋಗಿದ್ದೆ, ಅಲ್ಲಿರ್ತಕ್ಕಂಥ ಪರಿಸ್ಥಿತಿ ಇದೆ ಅಂತ ಹೇಳೋದಕ್ಕೋಸ್ಕರ ಇದು ಅವಕಾಶ ಆಗುತ್ತೆ ಅಂತ ಹೇಳಿ ನಾನು ಬಂದಿದ್ದೀನಿ. ಭಗವಂತ ನಿಮ್ಗೆಲ್ಲ ಧೈರ್ಯ ಕೊಡ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆ ಬರುತ್ತೆ, ಟ್ಯಾಂಕೆಲ್ಲ ತುಂಬಿ ಹೋಗ್ತವೆ. ರೈತರ ಸಮಸ್ಯೆಗಳು ನೀಗ್ತಕ್ಕಂಥ ಪ್ರಯತ್ನ ಭಗವಂತ ನಮ್ಮ ಕೈ ಬಿಡೋದಿಲ್ಲ. ಭಗವಂತನೊಬ್ಬನು ಯಾರು ಸರ್ಕಾರ ನಂಬಂಗಿಲ್ಲ, ಜನಪ್ರತಿನಿಧಿ ನಮ್ಮತ್ತರೂ ನಂಬಂಗಿಲ್ಲ, ಯಾರನ್ನೂ ನಂಬಂಗಿಲ್ಲ. ನಂಬಬೇಕಾಗಿರೋದು ಒಬ್ಬನು ದೇವರು. ಆತ ಕಣ್ ತೆಗಿಬೇಕು, ನಾವು ಬದುಕಬೇಕು. ಆತ ಕಣ್ ಮುಚ್ಕೊಂಡ್ರೆ ನೀನೇನ್ ಮಾಡಂಗಿಲ್ಲ, ಇಂಥ 500 ಸರ್ಕಾರಗಳು ಏನು ಮಾಡಲ್ಲ. ಇಷ್ಟು ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಎಲ್ಲರೂ ಕೂಡ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ನಮಸ್ಕಾರ ನಾನು ಮಾತಾಡಿ ಮುಗಿಸ್ತೀನಿ. ಜೊತೆಗೆ ರೂಪ ಕಾಣಿಕೆ 2500 ರೂಪಾಯಿ ಇದೆ, ಅದರಲ್ಲಿ ನನ್ನ ಪರವಾಗಿ ಇದು ಕೊಡ್ತಾ ಇದ್ದೇನೆ ನಮ್ಮ ಗೌಡರಿಗೆ ಕೃತಜ್ಞತೆ ಮಾಡ್ಕೊಂಡು ಎಲ್ರಿಗೂ ನಮಸ್ಕಾರ.